ಅಂದು ವರುಣ್ ತುಂಬ ದಿನದ ಬಳಿಕ ವರ್ಮ ಮನೆಗೆ ಬಂದಿದ್ದನ್ನು ಎಲ್ಲರೂ ಅವನನ್ನು ಪ್ರೀತಿಯಿಂದಲೇ ಬರಮಾಡಿಕೊಂಡಿದ್ದರು. ಮನೆಯವರ ಜೊತೆ ಮಾತುಕತೆ ಮುಗಿಸಿದವನು, ಸಾತು, ಸನ್ನಿಧಿನ ಟ್ಯಾರಸ್ ಮೇಲೆ ಬರೋಕೆ ಹೇಳ್ತೀಯಾ, ನಾನು ಮಾತಾಡಬೇಕು ಎಂದನು ಸಾತ್ವಿಕ್ ಪಕ್ಕ ಕುಳಿತು. ಏನು ಸಾಹೇಬ್ರು, ನನ್ನನ್ನೇನು ಬ್ರೋಕರ್ ಅನ್ಕೊಂಡಿದ್ದೀರಾ ಹೇಗೆ? ನನ್ನಿಂದ ಆಗೋಲ್ಲ, ಹೋಗು ಎಂದನು ಹುಸಿಕೋಪದಿಂದ. ಪ್ಲೀಸ್ ಕಣೋ, ಎಲ್ಲರಿದ್ದಾರೆ, ನಾನು ಕರೆಯೋದಷ್ಟು ಸರಿಯಲ್ಲ ಎಂದವನು ಬೇಡುವಂತೆ ಸದ್ಯಕ್ಕೆ ಸನ್ನಿಧಿ ಜೊತೆ ಮಾತಾಡಬೇಕೆಂಬುದಷ್ಟೇ ಅವನ ತಲೆಯಲ್ಲಿತ್ತು. ಯಾಕೋ ತುಂಬ ಮಿಸ್ ಮಾಡ್ಕೊಳ್ತಿದ್ಯಾ ಹೇಗೆ ಬಿಡು, ಹೇಳ್ತೀನಿ ಎಂದನು ಸಾತ್ವಿಕ್ ಸಹಾಯ ಮಾಡುವಂತೆ. ಅದೆಲ್ಲ ಹೇಳೋಕ್ಕೆ ಸಮಯ ಇಲ್ಲ, ನಾನು ಮೇಲೆ ಇರ್ತೀನಿ, ಬೇಗ ಕಳಿಸು ಎಂದು ಮೆಟ್ಟಿಲು ಹತ್ತಿದನು. ಸಾತ್ವಿಕ್ ಸನ್ನಿಧಿಯ ಬಳಿ ಬಂದು, ಸನ್ನಿಧಿ, ಟ್ಯಾರಸ್ ಮೇಲೆ ಭಾವ ನಿಮ್ಗಾಗಿ ಕಾಯ್ತಿದ್ದಾರೆ, ಹೋಗು ಎಂದ ನಾಟಕೀಯವಾಗಿ. ಯಾವ ಭಾವ, ನನಗೆ ಯಾಕೆ ಕಾಯ್ತಿದ್ದಾರೆ ಎಂದಳು ಸ್ವಲ್ಪ ಒರಟಾಗಿ. ಮೆಲ್ಲಗೆ ಮಾತಾಡೆ, ವರುಣ್ ಮೇಲೆ ಕಾಯ್ತಿದ್ದಾನೆ, ಹೋಗ್ಬೇಕಂತೆ, ನಿನ್ನ ಜೊತೆ ಪರ್ಸನಲ್ ಆಗಿ ಮಾತನಾಡಬೇಕಂತೆ ಎಂದನು ಅವಳಿಗೆ ಮಾತ್ರ ಕೇಳಿಸುವಂತೆ. ಸರಿ ಹೋಗ್ತೀನಿ ಎಂದವಳು ಹೆಚ್ಚು ಹೇಳಿಸಿಕೊಳ್ಳದೆ ಮೆಲ್ಲನೆ ಮೇಲೆ ನಡೆದಳು. ಇಂದು ಎಲ್ಲವನ್ನು ಇತ್ಯರ್ಥ ಮಾಡಬೇಕು ಎಂದುಕೊಂಡಿದ್ದಳು. ಇಂಚರ ಮದುವೆ ನಿಗದಿಯಾಗಿದ್ದರೂ ಸಾತ್ವಿಕ್ ಒಮ್ಮೆಯೂ ಅವಳ ಬಳಿ ಮಾತಾಡಿರಲಿಲ್ಲ. ಕೃತಿಯಲ್ಲಷ್ಟೇ ತೋರಿಸ್ತಿದ್ದ ಅವನ ಮೌನ ಇಂಚರಗೆ ಭಯ ಹುಟ್ಟಿಸ್ತಿತ್ತು. ಶ್ರೀಧರ್ನಲ್ಲಿ ಮಾತ್ರ ಯಾವ ಬದಲಾವಣೆಯೂ ಇರಲಿಲ್ಲ. ಕುಡಿದು ಬೈದು ಮಲಗುವುದಷ್ಟೇ ಬಿಟ್ಟಿಯಾಗಿ ಮಗಳ ಮದುವೆ ಮುಗಿಸುವ ಹುನ್ನಾರ ಅವರದು. ಮನೆಗೆ ಬಂದವರಿಗೆ ಊಟ ನೀಡಿದರು ರೂಪ. ಏಯ್, ಇವತ್ತು ಮುದ್ದೆ ಮಾಡಲಿಲ್ವಾ? ಇದೇನು ಅನ್ನ, ಯಾವನ್ ತಿಂತಾನೆ ಇದನ್ನ ಎಂದರು ಶ್ರೀಧರ್ ತಟ್ಟೆಯ ಮುಂದೆ ಕೂತು. ಮನೆಯಲ್ಲಿ ರಾಗಿ ಹಿಟ್ಟು ಇಲ್ಲ ರೀ, ತರಬೇಕು, ಇವತ್ತೊಂದಿನ ತಿನ್ನಿ, ನಾಳೆ ತರ್ತೀನಿ ಎಂದರು ರೂಪ. ಇವತ್ತೇನಾಗಿತ್ತು ತರೋಕೆ, ಕಳಿಸು ಆ ಎರಡು ದನಗಳ, ತರಲಿ, ಮನೇಲಿ ಕೂತ್ಕೊಂಡು ತಿಂದು ಮಲಗಿ ದೇಹ ಬೆಳೆಸಿದವೆ ಅಷ್ಟೇ ಎಂದರು ಶ್ರೀ ಇಂಚರಗೆ. ಅಪ್ಪ, ಸರಿಯಾಗಿ ಮಾತಾಡು, ಯಾರನ್ನು ದನ ಅಂತಿರೋದು ನೀನು, ನಾನು ಕೆಲಸಕ್ಕೆ ಹೋಗ್ತಿದ್ದೀನಿ ಎಂದಳು ಇಂಚರ ರೂಮ್ನಿಂದ ಹೊರಬಂದು. ಹೋ, ಹೋಗ್ತಿದ್ಯಾ ಕೆಲಸಕ್ಕೆ ಅಂತ ಹೇಳಿ ಯಾವನ್ ಜೊತೆ ಅಲಿಯೋಕೆ ಹೋಗ್ತಿದ್ಯಾ ಯಾರಿಗೊತ್ತು, ನಿಂಗೆ ಮದುವೆ ಬೇರೆ ಮಾಡಬೇಕು ಎಂದರು. ಅವ್ರಿಗೆ ಮಕ್ಕಳ ಬಗ್ಗೆ ಜವಾಬ್ದಾರಿಯೇ ಇರಲಿಲ್ಲ. ನಿನ್ನ ಯಾರು ಮದುವೆ ಮಾಡು ಅಂದಿದ್ದು? ನೀನು ದುಡಿದು ತಂದಿದ್ದ, ನೀನು ತಿಂತಿದ್ಯಾ, ನಂಗೇನು ಕೊಡ್ತಿದ್ಯಾ, ಬಾಯಿಗೆ ಬಂದಾಗೆಲ್ಲ ಮಾತಾಡಬೇಡ ಎಂದಳು ಇಂಚರ ಅಂಗಿಸುವುದು ನೋಡಿ ಸಾಕಾಗಿತ್ತು. ಏನೇ ನನಗೆ ತಿರುಗಿಸಿ ಮಾತಾಡ್ತಿದ್ಯಾ, ಎಲ್ಲ ಇವಳ ಕುಮ್ಮಕ್ಕು, ಇವಳು ಸರಿ ಇದ್ರೆ ಅಲ್ವಾ ನೀವು ಸರಿ ಇರೋಕೆ ಎಂದವನು ರೂಪಾರ ತಲೆಗೆ ಹೊಡೆದರು ಶ್ರೀಧರ್. ಅಪ್ಪ, ಅಮ್ಮನಿಗೆ ಯಾಕೆ ಹೊಡಿತಿದ್ಯಾ, ನಿನ್ನ ಯೋಗ್ಯತೆ ನಮಗೆ ಗೊತ್ತಿಲ್ವಾ? ಮದುವೆ ಮಾಡೋಕೆ ಆಗ್ಲಿಲ್ಲ ಅಂದ್ರೆ ಹೇಳಬೇಕು, ಅಲ್ಲಿ ಒಪ್ಕೊಂಡು ಇಲ್ಲಿ ಕೈಲಾಗದಿರುವವರ ಥರ ಬೈಯುವುದಲ್ಲ ಎಂದಳು ಶ್ರೇಣಿಕಾ ತಾಯಿಯನ್ನು ಹೊಡೆಯದಂತೆ ಅಡ್ಡ ನಿಂತು.
ಏನೇ ಸೂಳೆಮ್ಮ, ಇವಳು ಓದೋಕೆ ಅಂತ ಕಳಿಸಿದ್ರೆ ಅವನು ಯಾವನೋ ಪೊಲೀಸ್ ಜೊತೆ ಮೆರೆಯೋಕ್ಕೆ ಹೋದಳು, ನೀನು ಯಾವಾಗ ಹೋಗ್ತೀಯಾ ಎಂದರು ಶ್ರೀಧರ್ ಮಕ್ಕಳು ಎಂಬ ಕಾಳಜಿ ಇಲ್ಲದೆ. ಮಕ್ಕಳ ಹತ್ರ ಸರಿಯಾಗಿ ಮಾತಾಡಿ, ಮಗಳು ಮದುವೆ ಫಿಕ್ಸ್ ಆಗಿದೆ, ನೀವೇನು ದುಡ್ಡು ಕೊಡೋದು ಬೇಡ, ನಾನೇ ಎಲ್ಲ ತಂದು ಮಾಡ್ಕೊಳ್ತೀನಿ, ಆದರೆ ಮನೆಯಲ್ಲಿ ಬೈಬೇಡಿ ಎಂದರು ರೂಪ ಅಳುತ್ತಾ. ಎಲ್ಲಿ ಗಂಡನಿಂದ ಮಗಳ ಮದುವೆ ನಿಲ್ಲುವುದೋ ಎಂಬ ಭಯ ಅವರಿಗೆ. ಓ, ನೀನು ತಿರುಗಿಸಿ ಮಾತಾಡುವ ಹಾಗೆ ಆಗಿದೆಯಾ? ಏನಿವಳು ಮದುವೆ ಅಂತ ಕೊಬ್ಬು ಬಂತ? ಮದುವೆ ಎಲ್ಲ ತಿಥಿ ಮಾಡ್ತೀನಿ, ಒಬ್ಬೊಬ್ಬಳನ್ನು ಕತ್ತರಿಸಿ ಹಾಕ್ತೀನಿ, ನಿಮಗೆಲ್ಲ ಏಟು ಕಡಿಮೆಯಾಗಿದೆ ಎಂದು ಹೊಡೆಯಲು ಹೋದರು ಶ್ರೀಧರ. ಇಂಚರ ಶ್ರೀ ಇಬ್ಬರು ಸೇರಿ ಎಳೆದು ರೂಮಿಗೆ ಕೂಡಿ ಹಾಕಿ ಬಾಗಿಲು ಮುಚ್ಚಿದ್ರು. ಶ್ರೀಧರ್ ಅಲ್ಲಿಯೇ ಬೈಯುತ್ತಿದ್ದರು. ಹೊರಗಡೆ ಕುಳಿತು ರೂಪಾರನ್ನು ತಬ್ಬಿ ಕಣ್ಣೀರು ಸುರಿಸುತ್ತಿದ್ದರು ಮಕ್ಕಳು. ರೂಪಾರಿಗೆ ಗಂಡಿನ ಮನೆಯವರಿಗೆ ಗಂಡನ ಬುದ್ಧಿ ತಿಳಿದರೆ ಎಲ್ಲಿ ಮದುವೆ ನಿಲ್ಲಿಸುವರೋ ಎಂಬ ಚಿಂತೆಯಾದರೆ, ಇಂಚರಾಗೆ ಸಾತು ಮನೆಯವರು ತವರನ್ನು ಕೀಳಾಗಿ ಕಂಡ್ರೆ ಎಂಬ ಭಯ. ಶ್ರೀಗೆ ಮಾತ್ರ ಅಕ್ಕನ ಮದುವೆ ನಿರ್ವಿಘ್ನವಾಗಿ ನಡೆಯಲಿ ಎಂಬ ಆಶಯ. ಟ್ಯಾರೆಸ್ನಲ್ಲಿ ಕಾಯುತ್ತಾ ನಿಂತಿದ್ದನು ವರುಣ್. ಅವನಿಗೆಲ್ಲ ವಿಚಾರಗಳು ಗೊಂದಲ ಮಾಡಿ ಯಾವ ಕೆಲಸದ ಕಡೆಯೂ ಗಮನ ಇರಲಿಲ್ಲ. ಇಂದು ಸನ್ನಿಧಿಯ ಜೊತೆ ಮಾತನಾಡಲೇಬೇಕೆಂದು ಬಂದಿದ್ದನು. ಮೆಟ್ಟಿಲು ಹತ್ತಿ ಬಂದ ಸನ್ನಿಧಿ ಟ್ಯಾರೆಸ್ ಬಾಗಿಲು ಮುಚ್ಚಿ ವರುಣ್ನ ಮುಂದೆ ಬಂದಳು. ಹೇಳಿ, ಯಾಕೆ ಬರೋಕೆ ಹೇಳಿದ್ದು? ಯಾರಾದರೂ ನೋಡಿದರೆ ಏನು ಅನ್ಕೊಳ್ತಾರೆ ಎಂದಳು ಗಂಭೀರವಾಗಿ ಕೈಕಟ್ಟಿ ನಿಂತು. ಸನ್ನಿಧಿ, ಏನಾಗಿದೆ ನಿಂಗೆ? ಯಾಕೆ ವಿಚಿತ್ರವಾಗಿ ಆಡ್ತಿದ್ಯಾ? ಕಾರಣವಾದರೂ ಹೇಳು, ಇಲ್ಲ ನನಗೆ ಹೇಗೆ ಅರ್ಥ ಆಗಬೇಕು ಎಂದನು. ಅವನಿಗೂ ಸಾಕಾಗಿತ್ತು. ಯಾಕೆ ತಮಗೆ ಗೊತ್ತಿಲ್ವ ಸರ್? ಇಲ್ಲ ಇದು ನಿಮ್ಮ ಇನ್ನೊಂದು ಪ್ಲ್ಯಾನಾ ಎಂದಳು ವ್ಯಂಗ್ಯವಾಗಿ. ಏನು ಪ್ಲ್ಯಾನ್? ಸರಿಯಾಗಿ ಅದೇನಾಯ್ತು ಅಂತ ಹೇಳು. ಸುಖ ಸುಮ್ಮನೆ ನನಗೆ ತಲೆ ಕೆಡಿಸ್ಬೇಡ, ಮೈ ತುಂಬ ಕೆಲಸ ಇದೆ ನನಗೆ ಎಂದ ಗಡುಸಾಗಿ. ದಿನ ಸಾವಿರಾರು ಕೇಸ್ ನೋಡುವುದೇ ಆಗ್ತದೆ. ನಿಮ್ಮ ತಲೆ ನಾನು ಯಾಕೆ ಕೆಡಿಸ್ಲಿ? ನೀವೇ ಇಷ್ಟು ದಿನ ನಾಟಕ ಮಾಡಿ ನನ್ನ ತಲೆ ಕೆಡಿಸಿರೋದು ಎಂದಳು ಬಿಗುವಾಗಿ. ಸನ್ನಿ, ಅವತ್ತು ಅಭಿ ಮಗಳ ಮಕ್ಕಳಿಗೆ ಈ ಮನೇಲಿ ಅಧಿಕಾರ ಕೊಡೋಲ್ಲ ಅಂದಿದ್ದು, ಅಮ್ಮನ ಹಂಗಿಸಿ ಮಾತಾಡಿದ್ದು ನನಗೆ ಇಷ್ಟ ಆಗಲಿಲ್ಲ ಕಣೆ. ಅವನು ಬಿಂದು ವಿಚಾರವಾಗಿ ಅಂದಿದ್ರು, ನಾನು ಮಗಳ ಮಗನೇ ತಾನೆ, ನನಗೂ ಹಂಗಿಸಿದ ಅನಿಸಿತ್ತು, ಅದಕ್ಕೆ ಬರಲಿಲ್ಲ ಕಣೆ ಅಷ್ಟೇ ಎಂದ ಅವಳ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಹೀಗೆ ಹೇಳ್ತಿದ್ದಾಳೆ ಎಂದುಕೊಂಡು. ಹೌದಾ, ಸರಿ, ನೀವು ಬೇಕು ಅಂತ ನನ್ನ ಅವಾಯ್ಡ್ ಮಾಡಲಿಲ್ಲ, ಸರಿ ಮನೆ ವಿಷಯ ಬಿಡು, ಮತ್ತೆ ಫೋನ್ ಮೆಸೇಜ್ ಮಾಡಿದಾಗ ಮೀಟ್ ಮಾಡಿ ಅಂದಾಗ ಏನಾಗಿತ್ತು ಎಂದಳು ಅವನು ಬ್ಯುಸಿ ಎನ್ನುವುದು ನೆನೆದು. ಅದು ಬಿಂದು ಜೀವಿತನ ಮದುವೆ ಆಗೋಕ್ಕೆ ಅಭಿ ಒಪ್ಪದವನು ನಿನ್ನ ನನಗೆ ಮದುವೆ ಮಾಡ್ತಾನ ಅನಿಸಿತ್ತು ಕಣೆ. ನಿನ್ನ ಬಿಟ್ಟು ನನಗೆ ಇರೋಕೆ ಆಗೋಲ್ಲ ಸನ್ನಿ. ಆ ಕ್ಷಣಕ್ಕೆ ಈ ಮನೆಯಲ್ಲಿ ನನಗೆ ಜಾಗ ಇಲ್ಲ ಅಂತ ಅಂದ್ಕೊಂಡು ನಿನ್ನ ದೂರ ಇಟ್ಟಿದ್ದೆ ಕಣೆ, ನಾಟಕ ಮಾಡಿಲ್ಲ ಸ್ಪಷ್ಟನೆ ಕೊಟ್ಟನು. ವಾವ್, ಚೆನ್ನಾಗಿದೆ ನಾಟಕ ಮಾಡ್ತೀಯ ಅಂದರೆ ಅಣ್ಣ ಹೇಳಿದ ಮಾತಿಗೆ ನನಗೆ ಶಿಕ್ಷೆ ಕೊಡ್ತಿದ್ದೆ ಅಂತ ಆಯಿತು. ಸರಿ, ನಿನ್ನಿಷ್ಟದಂತೆ ನಾವಿಬ್ಬರು ದೂರ ಆಗೋದೇ ಸರಿ. ಹೇಗೋ ನಿಮ್ಮಮ್ಮನೂ ಒಪ್ಪಲ್ಲ, ನಮ್ಮ ಅಣ್ಣನೂ ಒಪ್ಪಲ್ಲ, ಸುಮ್ಮನೆ ಈ ಸಂಬಂಧ ಯಾಕೆ ಎಂದಳು ಕಡ್ಡಿ ತುಂಡರಿಸಿದಂತೆ.
ಸನ್ನಿ, ನನ್ನ ಮಾತು ಕೇಳು, ಸರಿಯಾಗಿ ತಿಳಿದುಕೊಳ್ಳದೆ ಏನೇನು ನಿರ್ಧಾರ ತಗೋಬೇಡ ಕಣೆ. ನನ್ನ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡು ಎಂದ ವರುಣ್ ಸನ್ನಿಧಿ ಹಿಂದೆ ಸುತ್ತುತ್ತಾ, ಎಲ್ಲಿ ತನ್ನ ದೂರ ಮಾಡುವಳೋ ಎಂದು. ನಿನ್ನ ಬಗ್ಗೆ ನಾನು ಯಾಕೆ ಯೋಚನೆ ಮಾಡಲಿ? ಅಷ್ಟಕ್ಕೂ ನೀವು ಯಾರು ಮಿಸ್ಟರ್ ಎಂದಳು ಬಿರುಸಾಗಿ. ವರುಣ್ನ ಕಣ್ಣಿನ ಹನಿ ಜಾರಿ ಕೆನ್ನೆಗೆ ಇಳಿಯಿತು. ಸನ್ನಿ, ಏನು ಅಂತ ಮಾತಾಡ್ತಿದ್ಯೆ? ನಾನು ಯಾರು ಅಂತ ನಿಂಗೆ ಗೊತ್ತಿಲ್ವಾ? ಇರೋ ವಿಚಾರ ಹೇಳಿದ್ರು ನಿಂಗೆ ನಾನು ಬೇಡ ಅಲ್ವಾ ಎಂದನು ಯಾರಿಗೋ ಬಗ್ಗದ ಪೊಲೀಸ್ ಪ್ರೀತಿಗಾಗಿ ಬೇಡುತ್ತಿದ್ದ. ಯಾವುದೋ ಇರೋ ವಿಚಾರ, ನೀನು ನಿಮ್ಮಮ್ಮ ಸೇರಿ ಮಾಡಿರುವ ಪ್ಲ್ಯಾನ್ ಬಗ್ಗೆ ನೀನೇನು ಹೇಳಲೇ ಇಲ್ಲ, ಅದನ್ನು ಹೇಳಿ ಮೊದಲು ಎಂದಳು ನಾಟಕ ಮಾಡುತ್ತಿರುವ ಎಂದುಕೊಂಡು. ಯಾವ ಪ್ಲ್ಯಾನ್? ಇದು ನನ್ನ ನಿನ್ನ ವಿಷಯ, ಇಲ್ಲಿ ಅಮ್ಮನ ತರಬೇಡ ಸನ್ನಿಧಿ, ಅದೇನಾಯ್ತು ಹೇಳು ಎಂದ ತನ್ನ ತಾಯಿಯ ಯಾರು ದೂರಿದ್ರೂ ಇಡಿಸದು ಅವನಿಗೆ. ತನ್ನ ಮೊಬೈಲ್ ತೆಗೆದ ಸನ್ನಿಧಿ ಬಿಂದು ಕಳಿಸಿದ ವಿಡಿಯೋ ವರುಣ್ನ ಮುಂದಿಡಿದಳು ಸನ್ನಿಧಿ. ಮದುವೆಯಾದ ಹೊಸ ಜೋಡಿಗಳು ತಮ್ಮದೇ ಲೋಕದಲ್ಲಿ ವಿಹರಿಸುತ್ತಿದ್ದವು ಎಂದುಕೊಂಡರೆ ಅದು ನಮ್ಮದೇ ತಪ್ಪು. 3 ದಿನದಿಂದ ನೂರಾರು ಶಾಸ್ತ್ರ ಓಡಾಟ ಎಂದು 2 ದಿನ ಸುಸ್ತಿನಲ್ಲೇ ಕಳೆದರು ನವಜೋಡಿ. ಕರಣ್ಗಂತೂ ಮದುವೆಯಿಂದ ಉಳಿದಿರುವ ಶೋರೂಮ್ ಕೆಲಸ ಎಷ್ಟು ಮುಗಿಸಿದರೂ ಮುಗಿಯದು. ದಿನಪೂರ್ತಿ ಲ್ಯಾಪ್ಟಾಪ್ ಮುಂದೆ ಅವನ ಧ್ಯಾನ. ವೇದನಿಗೂ ರೋಸಿ ಹೋಗಿತ್ತು. ಮದುವೆಯಾಗಿ ಬಂದ ಮೇಲೆ ಒಂದು ನಿಮಿಷ ಕುಳಿತು ಮಾತಾಡಿಲ್ಲವ. ಕರಣ್, ಸಾರಿ ರೀ, ಅದೇನು ಯಾವಾಗಲೂ ಆ ಡಬ್ಬನ ಕುಟ್ಟೋದೇ ಕೆಲಸನಾ? ನಿಮಗೆ ನನ್ನ ಬಗ್ಗೆ ಗಮನನೇ ಇಲ್ಲ ಎಂದಳು ವೇದ. ಹೊಸ ಜೋಡಿಯಲ್ಲಿ ಇರುವ ಉತ್ಸಾಹ ಅವನಿಗಿರಲಿಲ್ಲ. ನೋಡ್ತಿದ್ಯಲ್ಲ ವೇದ, ಎಷ್ಟು ಕೆಲಸ ಇದೆ ಅಂತ. ಈ ತಿಂಗಳು ಪೂರ್ತಿ ಎಂಪ್ಲಾಯೀಸ್ ಡೀಟೇಲ್ಸ್ ತುಂಬಿಲ್ಲ. ಇದನ್ನು ಮುಗಿಸಿ ಫೈಲ್ ರೆಡಿ ಮಾಡಿ ಇನ್ನು ಅಭಿ ಹತ್ರ ಇದಕ್ಕೆ ಸೈನ್ ಮಾಡಿಸಬೇಕು ಎಂದನು ಕರಣ್ ಲ್ಯಾಪ್ಟಾಪ್ ಮೇಲೆ ದೃಷ್ಟಿಯಿಟ್ಟು. ಮಾಡಿ ಬೇಡ ಅಂದಿಲ್ಲ. ಮದುವೆ ಆದ ಹೊಸತ್ರಲ್ಲಿ ಎಲ್ಲ ಗಂಡಂದಿರು ಹನಿಮೂನ್ ಅಂತ ಅಂದರೆ ನೀವೇನು ಕೆಲಸ ಅಂತೀರಾ ಎಂದಳು ಮುನಿಸಿನಿಂದ. ಓ, ಅಮ್ಮವರು ಫುಲ್ಲು ರೊಮ್ಯಾಂಟಿಕ್ ಮೂಡಲ್ಲಿದ್ದೀರಾ ಅನ್ನಿ ಎಂದ ಲ್ಯಾಪ್ಟಾಪ್ ಬದಿಗಿರಿಸಿ ಅವಳನ್ನು ತನ್ನ ಮೇಲೆ ಎಳೆದುಕೊಂಡು. ರೀ, ನಾನು ಆ ಥರ ಹೇಳಿಲ್ಲ, ಸ್ವಲ್ಪ ಹೊತ್ತು ನನ್ನ ಜೊತೆ ಕಳೀರಿ ಅಂದೆ. ನೀವು ಏನೇನೋ ಯೋಚನೆ ಮಾಡಬೇಡಿ ಆಯಿತಾ, ಬಿಡಿ ಮೊದಲು ಎಂದಳು ಅವನ ಕೈನಿಂದ ತಪ್ಪಿಸಿಕೊಳ್ಳುತ್ತಾ. ಬಿಡಬೇಕಾ? ಈಗ ತಾನೇ ಡಬ್ಬ ಕುಟ್ತೀರಿ, ಅದೇನೋ ಹನಿಮೂನ್ ಅಂದಾಗಿತ್ತು ಅಲ್ವಾ ಎಂದವನು ಅವಳನ್ನು ಕಾಡಿಸ್ತಿದ್ದ. ರೀ ಬಿಡಿ, ನಂದೇ ತಪ್ಪು, ಮತ್ತೆ ನಿಮ್ಮ ತಂಟೆಗೆ ಬರೋಲ್ಲ ನಾನು ಎಂದಳು ಹುಸಿ ಮುನಿಸಿನಿಂದ. ಸುಮ್ಮನೆ ನನ್ನ ಪಾಡಿಗೆ ಇದ್ದವನ್ನ ಕೆಣಕಿ ಈಗ ಬಿಡಿ ಅಂದರೆ ಹೇಗೆ ಮೇಡಮ್, ಇದಕ್ಕೆ ದಂಡ ಕಟ್ಟಬೇಕು ತಾನೇ ಎಂದವನು ಅವಳ ತುಟಿಯೆಡೆ ಬಾಗಿದ್ದ. ಅವನ ಇಚ್ಛೆ ಅರಿತವಳಂತೆ ಕಣ್ಣು ಮುಚ್ಚಿ ಸಹಕರಿಸಿದಳು ವೇದ. ಅವನಲ್ಲಿ ವಯೋಸಹಜ ಆಸೆ ಗರಿಗೆದರಲು ಸಂಪೂರ್ಣವಾಗಿ ಅವಳನ್ನು ಆಕ್ರಮಿಸಿಕೊಂಡಿದ್ದ. ಇಬ್ಬರೂ ಒಪ್ಪಿಗೆಯಿಂದ ದಾಂಪತ್ಯ ಜೀವನ ಆರಂಭಿಸಿದರು.
ವಿಡಿಯೋ ನೋಡಿದ ವರುಣ್ ದಿಗ್ಭ್ರಾಂತನಾಗಿದ್ದ. ಮನೆ ವಿಡಿಯೋ ಇಲ್ಲಿ ಹೇಗೆ ಎಂಬುದೇ ಅವನಿಗೆ ಕಾಡುತ್ತಿತ್ತು. ಸನ್ನಿಧಿ ಇರು, ನಿನ್ನತ್ರ ಹೇಗೆ ಬಂತು? ನೀನು ಇದನ್ನು ನಂಬಿ ಈ ಥರ ಮಾತಾಡ್ತಿದ್ಯಾ? ನನ್ನ ಮೇಲೆ ನಂಬಿಕೆ ಇಲ್ವಾ ಎಂದ ವಿಡಿಯೋ ನೋಡಿ ಜಗಳ ಮಾಡುತ್ತಿರುವಳು ಎಂದು. ಅದು ಹೇಗೆ ಬಂತು ಅನ್ನೋದು ಬೇಕಾಗಿಲ್ಲ, ಸಾಕ್ಷಿ ಕಣ್ಣ ಮುಂದೆನೇ ಇರುವಾಗ ನಂಬದೇ ಇರೋಕೆ ನಾನು ಗುಗ್ಗು ಅಲ್ಲ. ಅಮ್ಮ ಮಗ ಸೇರಿ ಒಳ್ಳೆ ಉಪಾಯನೇ ಮಾಡಿದ್ದೀರಾ ಎಂದಳು ಸನ್ನಿಧಿ ತನ್ನಿಂದ ಸತ್ಯ ಮುಚ್ಚಿಡುತ್ತಿದ್ದಾನೆಂದು. ಪದೇ ಪದೇ ನಮ್ಮಮ್ಮನ ಮಧ್ಯೆ ತರಬೇಡ ಸನ್ನಿಧಿ, ಇದರಲ್ಲಿ ಅವರದ್ದೇನೂ ಇಲ್ಲ. ನಿಜ ವಿಚಾರ ಸರಿಯಾಗಿ ತಿಳಿದುಕೊಳ್ಳದೆ ಒಂದು ವಿಡಿಯೋ ಇಂದ ನನ್ನ ಗುಣನ ಅಳಿತಿದ್ಯಾ ನೀನು? ಇಷ್ಟೇನಾ ನೀ ನನ್ನ ಪ್ರೀತಿಸಿದ್ದು ಎಂದನು ಯೋಚಿಸದೆ ತನ್ನ ಪ್ರೀತಿನ ನಾಟಕ ಅನ್ನೋದು ನೋಡಿ. ಪ್ರೀತಿ ಬಗ್ಗೆ ನೀನು ಮಾತಾಡಬೇಡ ಆಯ್ತಾ, ಹೇಳು ಏನು ನಿಜ ನೀನೇ ಹೇಳು, ತಿಳ್ಕೊಳ್ತೀನಿ ಎಂದಳು ಒರಟಾಗಿ. ಅಮ್ಮನಿಗೆ ನಾವಿಬ್ಬರು ಒಟ್ಟಿಗಿರುವ ಫೋಟೋ ಸಿಕ್ಕಿತ್ತು ಕಣೆ, ನಾವಿಬ್ಬರು ಪ್ರೀತಿಸ್ತಿದ್ದೀವಿ ಅಂತ ಅನುಮಾನ ಬಂದು ಕೇಳಿದರು. ನಾನು ಫ್ರೆಂಡ್ಸ್ ಅಷ್ಟೇ ಅಂದರು, ನಂಬಲಿಲ್ಲ. ಇಲ್ಲಿಗೆ ಬಂದು ಮಾವನ ಹತ್ರ ಕೇಳ್ತೀನಿ ಅಂದರು. ಎಲ್ಲಿ ರಾಧಾ ಅಂತ ಮಾಡ್ತಾರೋ ಅಂತ ನಾನೇ ರಿವೆಂಜ್ ಅಂತ ಸುಳ್ಳು ಹೇಳಿದೆ ಅಷ್ಟೇ ಕಣೆ, ಇನ್ನೇನು ಅಲ್ಲ ಎಂದು ನಡೆದುದನ್ನು ತಿಳಿಸಿದ. ಓ, ಸೂಪರ್ ಆಗಿದೆ ಕತೆ. ಹಾಗಿದ್ದೇನು ನಿಮ್ಮಮ್ಮನ ಕೇಳಿದಾಗ ನೀನು ನನ್ನ ಪ್ರೀತಿಸ್ತಿರುವ ವಿಷಯ ಹೇಳಬೇಕಿತ್ತು, ಈಗ ಸುಳ್ಳು ಹೇಳಿದೆ. ಸರಿ, ಇನ್ನು ಎಷ್ಟು ದಿನ ಇದನ್ನು ಹೇಳ್ತೀಯಾ? ಒಂದಲ್ಲ ಒಂದಿನ ನಿಜ ಹೇಳಬೇಕಾಗುತ್ತೆ, ಆಗೇನು ಮಾಡ್ತೀಯಾ? ಸುಮ್ಮನೆ ನಿಮ್ಮಮ್ಮ ಹೇಳಿದ ಹುಡುಗಿನ ಮದುವೆ ಆಗ್ತೀರಿ ಎಂದಳು ಭಾನುಮತಿಯ ವಕ್ರ ಬುದ್ಧಿಯಿಂದ ತನ್ನ ದೂರ ಮಾಡುವನೆಂದು. ಅದನ್ನು ಸರಿಯಾದ ಸಂದರ್ಭ ಬಂದಾಗ ಹೇಳಿ ಅವರಿಗೆ ಅರ್ಥ ಮಾಡಿಸ್ತೀನಿ. ಅಮ್ಮನ ಬಗ್ಗೆ ನಿನಗೆ ಗೊತ್ತಲ್ವಾ, ಈಗಿರುವ ಮನಸ್ತಾಪ ಸಾಲದು ಅಂತ ಈ ವಿಚಾರ ಹೇಳಿ ಎರಡು ಮನೆ ನಡುವೆ ಮನಸ್ತಾಪ ಜಾಸ್ತಿ ಮಾಡ್ತಾಳೆ ಎಂದು ಸದ್ಯ ಅವಳು ಒಪ್ಪಿದ್ರೆ ಸಾಕಿತ್ತು ಅವನಿಗೆ. ಅದು ನಿಜಾನೇ, ನಿಮ್ಮಮ್ಮ ಮಾತನಾಡುವಾಗಲೇ ನೀವು ಅವರ ಬಾಯಿ ಮುಚ್ಚಿಸಿದ್ರೆ ಈಗ ಯಾಕೆ ಹೀಗೆ ಎನಿಸ್ತಿತ್ತು? ಅವರ ಜೊತೆ ಮರ್ಯಾದೆ ಇರುವವರು ಯಾರು ತಾನೇ ಮಾತಾಡೋಕೆ ಆಗುತ್ತೆ ಎಂದಳು ಎದುರು ಸಿಕ್ಕಾಗೆಲ್ಲ ತನ್ನ ತಂದೆಯ ಹಂಗಿಸುವುದು ನೆನೆದು ಕೋಪದಿಂದ. ನಮ್ಮಮ್ಮ ಬಗ್ಗೆ ಹಗುರವಾಗಿ ಮಾತಾಡಬೇಡ ಸನ್ನಿಧಿ, ನಂಗೆ ಇಷ್ಟ ಆಗೋಲ್ಲ. ಸ್ವಲ್ಪ ಗೌರವ ಕೊಡೋದು ಕಲಿ. ಅವರು ಈ ಮನೆ ಮಗಳು, ಹಕ್ಕು ಇದೆ ಕೇಳ್ತಾರೆ, ನಾನು ಯಾಕೆ ಮಧ್ಯ ಹೋಗಿ ಬೇಡ ಅನ್ಲಿ ಎಂದನು. ತಾಯಿ ಎಂದರೆ ಪ್ರೀತಿ ಅವನಿಗೆ. ಹ್ಞೂ, ಕೇಳಬೇಡ ಬಿಡು, ಮುಂದೇನು ನನ್ನ ಬಿಡು ಅಂತಾರೆ, ಬಿಡ್ತೀಯ ಅಲ್ವಾ? ನಿಂಗೆ ನಾನು ಬೇಡ, ನಿಮ್ಮಮ್ಮ ಬೇಕು. ಮುಂದೆ ಇದೇ ವಿಚಾರಕ್ಕೆ ನಮ್ಮಿಬ್ಬರ ಮಧ್ಯೆ ಜಗಳ ಆದರೆ ನಿಮ್ಮ ಅಮ್ಮನಿಗಾಗಿ ನನ್ನ ಬಿಡೋಲ್ಲ ಅಂತ ಏನು ಗ್ಯಾರಂಟಿ ಎಂದಳು. ಇಷ್ಟು ದಿನ ಭಾನು ಮೇಲಿದ್ದ ಅಸಮಾಧಾನ ಈ ರೀತಿ ಹೊರಹಾಕಿದ್ದಳು. ಪದೇ ಪದೇ ತನ್ನ ತಾಯಿಯ ಬಗ್ಗೆ ಹಗುರವಾಗಿ ಮಾತಾಡಿದ್ದು ಸಹಿಸದ ವರುಣ್, ಹೌದು ನೀನು ಬೇಡ, ನನಗೆ ನಾನು ಪ್ರೀತಿ ಮಾಡಿದ ಸನ್ನಿಧಿ ನೀನಾ ಅಂತ ಅನಿಸ್ತಿದೆ. ನನಗೆ ನಿನ್ನ ಯೋಚನೆಗಳು ಹೀಗೆ ಇದ್ದಾವೆ ಅಂತ ಗೊತ್ತಿದ್ರೆ ನಿನ್ನ ತಿರುಗಿ ನೋಡ್ತಿರ್ಲಿಲ್ಲ ನಾನು. ನಿನ್ನಂಥವಳಿಗೆ ನಮ್ಮನೆ ನಾನು ಯಾವತ್ತೂ ಸರಿ ಹೊಂದಲ್ಲ, ಮತ್ತೆ ನನ್ನ ಜೀವನಕ್ಕೆ ಬರಬೇಡ ಎಂದವನು ಕಣ್ಣೀರು ಕೆನ್ನೆಯನ್ನು ತೋಯಿಸ್ತಿತ್ತು. ಕಾರು ತೆಗೆದುಕೊಂಡು ರಾತ್ರಿಯಲ್ಲೇ ತನ್ನ ಮನೆಗೆ ಹೊರಟನು.
ಇತ್ತ ಸನ್ನಿಧಿ ಅವನು ರಾತ್ರಿಯಲ್ಲೇ ಹೋಗಿದ್ದು ನೋಡಿ ಅವಳ ಅಂತರಾಳದಲ್ಲಿ ಹಾಗೆ ಮಾತನಾಡಬಾರ್ದಿತ್ತು ಅನಿಸಿದ್ರು ಅವಳ ತಲೆಯಲ್ಲಿ ವರುಣ್ ನಾಟಕ ಮಾಡ್ತಿದ್ದಾನೆ ಎಂಬುದೇ ಅಚ್ಚಾಗಿತ್ತು. ವರುಣ್, ನನ್ನ ಸ್ನೇಹಿತೆ ಕಲಾ ಮಗಳು ಫಾರಿನ್ನಲ್ಲಿ ಓದಿ ಬಂದಿದ್ದಾಳೆ, ನೀನೊಂದ್ಸರಿ ಮೀಟಾಗಿ ಮಾತಾಡು ಎಂದರು ಭಾನುಮತಿ. ಸರಿಯಮ್ಮ, ನಾಳೆ ಮಾಡ್ತೀನಿ ಎಂದ ವರುಣ್ ತಲೆ ಆಡಿಸಿ ತಿರುಗಿದ. ಸನ್ನಿಧಿ ಕಣ್ಣು ತುಂಬಿ ನಿಂತಿದ್ದಳು. ಅಭಿ ಸಾತ್ವಿಕ್ ಮದುವೆಯ ಪತ್ರಿಕೆಗಳನ್ನು ಮನೆಯ ಹಿರಿಯರು ಎಲ್ಲರಿಗೂ ಹಂಚುತ್ತಿದ್ದರು. ಮದುವೆಗೂ ಸಿದ್ಧತೆ ಜೋರಾಗಿ ನಡೆಯುತ್ತಿತ್ತು. 2 ದಿನಕ್ಕೆ ಸಾತ್ವಿಕ್ ಮದುವೆ ಮೊದಲಾದರೆ ಅವನದು ಮುಗಿದ 3 ದಿನಕ್ಕೆ ಅಭಿಯ ಮದುವೆ ನಿಗದಿಯಾಗಿತ್ತು. ಸಂಜನಾ ತಂದೆಯ ಬಳಗದವರಿಗೂ ಸಾತ್ವಿಕ್ ಮದುವೆಗೆ ಬರಲು ಆಮಂತ್ರಿಸಲು ತಿಳಿಸಿದ್ದರು ರಮೇಶ್. ಎಲ್ಲರಿಗೂ ಹಂಚಿ ಸಂಜೆಯ ಸಮಯಕ್ಕೆ ಮಗಳು ಪ್ರಣತಿಯ ಮನೆಗೆ ಬಂದರು ಶೋಭಾ ಸುರೇಶ್ ದಂಪತಿಗಳು, ಅಂದರೆ ಸಂಜನನ ತಂದೆ ತಾಯಿ. ಪ್ರೀತಿಯಿಂದಲೇ ಬರಮಾಡಿಕೊಂಡಿದ್ದಳು ಪ್ರಣತಿ. ಏನಮ್ಮ, ನಿಮಗೆ ಈಗ ನನ್ನ ನೆನಪಾಯ್ತಾ? ಫೋನ್ ಮಾಡಿದ್ರೂ ಮಾತಾಡೋಲ್ಲ, ಯಾಕೆ ನನ್ನ ಮೇಲೆ ಏನಾದರೂ ಕೋಪನಾ ಎಂದಳು ಪ್ರಣತಿಯ ತಾಯಿಯ ಬಳಿ ದೂರುವಂತೆ. ಆ ಥರ ಏನಿಲ್ಲ ಕಣೆ, ಸ್ವಲ್ಪ ಕೆಲಸ ಇತ್ತು, ಆದರೂ ಅದರ ಬಗ್ಗೆನೇ ಮಾತಾಡೋಕೆ ಬಂದ್ವಿ ಎಂದರು ಶೋಭಾ ಕುಳಿತುಕೊಳ್ಳುತ್ತಾ. ಹೌದಾ, ಏನಮ್ಮ ಅಂತ ವಿಷಯ, ಏನಾದರೂ ತೊಂದರೆನಾ? ಎತ್ತವರು ಸುಮ್ಮನೆ ಬರುವವರಲ್ಲ ಎಂದು. ಹೇಳ್ತೀವಿ ಸಮರ್ಥ್ ಇಲ್ವೇನಮ್ಮ, ಅವರು ಇದ್ದಿದ್ರೆ ಚೆನ್ನಾಗಿರೋದು ಎಂದರು ಸುರೇಶ್ ಅಳಿಯನ ಬಗ್ಗೆ ಕೇಳುತ್ತಾ. ಅವರು ಇನ್ನೇನೋ ಬರ್ತಾರೆ ಅಪ್ಪ, ಅಷ್ಟರಲ್ಲಿ ನಿಮ್ಗೇನಾದರೂ ತಯಾರು ಮಾಡ್ತೀನಿ, ರೆಸ್ಟ್ ಮಾಡಿ ಎಂದು ಅಡುಗೆ ಮನೆಗೆ ನಡೆದಳು ಪ್ರಣತಿ. ಶೋಭಾ ಮನೆಯನ್ನೊಮ್ಮೆ ಕಣ್ಣಾಡಿಸಿದರು. ಮಗಳು ಒಳ್ಳೆ ಮನೆಗೆ ಮದುವೆ ಆದರೂ ಬಾಡಿಗೆ ಮನೆಯಲ್ಲಿರುವಳು ಎಂಬ ಕೊರಗು ಅವರಿಗೆ. ಪ್ರಣತಿ ಕಾಫಿ ಜೊತೆಗೆ ಮೊಟ್ಟೆ ಆಮ್ಲೆಟ್ ಮಾಡಿ ತೆಗೆದುಕೊಂಡು ಬಂದಳು. ಇದೆಲ್ಲ ಯಾಕೆ ಮಾಡೋಕೆ ಹೋದೆ, ಯಾರಾದರೂ ಕೆಲಸದವರ ಇಟ್ಕೊಳ್ಳೋಕೆ ಆಗೋಲ್ವಾ ಎಂದರು ಶೋಭಾ ಮಗಳು ಕೆಲಸ ಮಾಡುವುದು ನೋಡಲಾಗದೆ. ಇರೋ ಇಬ್ಬರಿಗೆ ಕೆಲಸದವರು ಯಾಕಮ್ಮ, ನಾನೇ ಮನೆಯಲ್ಲಿ ಖಾಲಿ ಇರ್ತೀನಿ ಎಂದಳು ತಾಯಿ ಪಕ್ಕ ಕೂತು. ಆಗ ತಾನೇ ಬಂದ ಸಮರ್ಥ್ ಅತ್ತೆ ಮಾವನ ನೋಡಿ ಕುಶಲೋಪಾರಿ ವಿಚಾರಿಸಿದವನು ಫ್ರೆಶ್ ಆಗಿ ಅವರ ಬಳಿಯೇ ಮಾತಿಗೆ ಕೂತ. ಬ್ಯಾಗಿನಿಂದ ಪತ್ರಿಕೆ ತೆಗೆದು ಮಗಳು ಅಳಿಯನ ಕೈಗಿಟ್ಟರು ಸುರೇಶ್ ದಂಪತಿ. ಇನ್ನು 5 ದಿನಕ್ಕೆ ಸಂಜನಾ ಮದುವೆ ಫಿಕ್ಸ್ ಆಗಿದೆ, ಇಬ್ಬರು ಮುಂಚೆನೇ ಬಂದು ನಡೆಸಿಕೊಡಿ ಎಂದರು ಸುರೇಶ್ ಮಗಳು ಅಳಿಯ ನೋಡಿ. ಅಪ್ಪ, ಇದೇನು ಹೇಳ್ತಿದ್ದೀರಾ ನೀವು? ಮದುವೆ ಹತ್ರ ಇಟ್ಕೊಂಡು ಈಗ ನನಗೆ ಹೇಳ್ತಿದ್ದೀರಾ? ಯಾಕೆ ಅಷ್ಟೊಂದು ದೂರದವಳ ನಾನು ಎಂದಳು ತಂಗಿ ಮದುವೆ ಹೇಳುವ ಸಮಯವ ಇದು ಎಂದು. ದೂರದ ಮಾತಲ್ಲಮ್ಮ, ಸಂಜುಗೆ ಒಳ್ಳೆ ಕಡೆ ಸಂಬಂಧ ಬಂತು, ಅವರೇ ಖರ್ಚು ಹಾಕ್ತೀವಿ, ಬರೀ ಹುಡುಗಿ ಕೊಡಿ ಅಂದರು. ನನಗೂ ವಯಸ್ಸಾಯಿತು, ಅವಳನ್ನು ಒಂದು ದಡ ಸೇರಿಸಿದರೆ ನೆಮ್ಮದಿ, ಅದಕ್ಕೆ ಗಡಿಬಿಡಿಯಲ್ಲಿ ಫಿಕ್ಸ್ ಆಯಿತು ಎಂದರು ಸಮಜಾಯಿಷಿ ನೀಡಿ. ಹ್ಞೂ ಕಣೆ, ನಿಶ್ಚಿತಾರ್ಥ ಏನೂ ಮಾಡಿಲ್ಲ, ನೇರ ಮದುವೆನೇ ಇರುವುದು. ಹುಡುಗನ ಮನೆಯವರು ತುಂಬ ದೊಡ್ಡ ಜನ, ಅವಸರವಾಗಿ ಎಲ್ಲ ಮುಗಿಯಿತು ಎಂದರು ಶೋಭಾ, ಎಲ್ಲಿ ಮಗಳು ಬರದೇ ಇರುವಳೋ ಎಂದು.
ಖರ್ಚು ಹಾಕೋತಾರೆ ಅಂತ ಯಾರು ಯಾರಿಗೂ ಕೊಡ್ತೀರಾ ಮಾವ? ಗಂಡಿನ ಬಗ್ಗೆ ಸರಿಯಾಗಿ ವಿಚಾರಿಸಿ ಕೊಡ್ತಿದ್ದೀರಿ ತಾನೆ ಎಂದನು ಸಮರ್ಥ್. ದುಡ್ಡು ಇರುವವರು ಹೇಗೋ ಎಂದು. ಹುಡುಗ ತುಂಬ ಒಳ್ಳೆಯವನು ಸಮರ್ಥ್, ಕೂಡು ಕುಟುಂಬ, ಮನೆಯವರೆಲ್ಲ ತುಂಬ ಒಳ್ಳೆಯ ಜನ. ಸಂಜನಾ ಕೊನೆಯವರೆಗೂ ಚೆನ್ನಾಗಿ ಇರ್ತಾಳೆ ಅನ್ನುವ ಭರವಸೆ ಸಿಕ್ಕಿದ ಮೇಲೆ ಒಪ್ಕೊಂಡಿದ್ದು ಎಂದರು ಅಳಿಯನ ಮೇಲೆ ಗೌರವ ಅವರಿಗೆ. ಹಾಗಿದ್ರೆ ಸರಿ, ಹೇಗೋ ಒಳ್ಳೇದಾದರೆ ಸಾಕು ಬಿಡಿ, ಅವಳ ಖುಷಿಗಿಂತ ಮುಖ್ಯ ಏನಿದೆ ಎಂದನು ಸಂಜನಾ ಭವಿಷ್ಯದ ಬಗ್ಗೆ ಯೋಚಿಸಿ. ಹೌದಪ್ಪ, ಹಾಗೆ ನಮ್ಮ ಸಂಜು ಮದುವೆ ಆಗುವ ಹುಡುಗನ ತಮ್ಮಂದು ಮೊದಲು ಮದುವೆ ಇದೆ, ಅದಕ್ಕೂ ನೀವು ಬರಬೇಕು. ಅದಾಗಿ 3 ದಿನಕ್ಕೆ ಸಂಜನದು ಇದೆ, ಇಬ್ಬರು ಮುಂಚೆನೆ ಬನ್ನಿ. ನಮ್ಮನೆಯಲ್ಲೂ ಗಂಡು ಮಕ್ಕಳಿಲ್ಲ, ನೀವೇ ಓಡಾಡಿ ಮಾಡಬೇಕು ಎಂದರು ಸುರೇಶ್. ಅದನ್ನು ನೀವು ಹೇಳಬೇಕಾ ಮಾವ, ನಾವೆಲ್ಲ ನೋಡ್ಕೊಳ್ತೀವಿ, ನೀವೇನು ಚಿಂತೆ ಮಾಡಬೇಡಿ. ಸಂಜನಾ ನಂಗೂ ತಂಗಿನೇ ಎಂದು ಭರವಸೆ ನೀಡಿದ ಸಮರ್ಥ್. ಸರಿನಪ್ಪ ಸಮರ್ಥ್, ನಿಮ್ಮ ಅಪ್ಪ ಅಮ್ಮ ಇಲ್ಲಿಲ್ಲ, ಇದ್ದಿದ್ರೆ ಹೋಗಿ ಹೇಳ್ತಿದ್ದೆವು ಅವರಿಗೂ. ಎರಡು ಮದುವೆಗೂ ಬರೋಕೆ ತಿಳಿಸಿಬಿಡು, ಫೋನಲ್ಲಿ ಹೇಳ್ತಿದ್ದಾರೆ ಅನ್ಕೊಂಡು ಬರದೇ ಇರಬೇಡ ಅಂತ ಹೇಳಪ್ಪ ಎಂದರು ಶೋಭಾ ಬೀಗರ ಬಗ್ಗೆ ನೆನೆದು. ಆಯಿತು ಹೇಳ್ತೀನಿ ಅತ್ತೆ, ನೀವೇನು ಚಿಂತೆ ಮಾಡಬೇಡಿ ಎಂದನು ನಗುವಿನಿಂದ. ಸ್ವಲ್ಪ ಹೊತ್ತು ಮಾತುಕತೆ ಮುಗಿಸಿ ಹೊರಟರು ಸುರೇಶ್ ದಂಪತಿ. ಅವರನ್ನು ಕಳಿಸಿ ಒಳಬಂದರು ಸಮರ್ಥ್ ಪ್ರಣತಿ. ಸಾತ್ವಿಕ್ನ ಮದುವೆಗೆ ಭರ್ಜರಿಯಾಗಿ ಮದುವೆ ಸಿದ್ಧತೆಯಾಗಿತ್ತು. ಬಂಧುಗಳ ಆಗಮನವಾಗುತ್ತಿತ್ತು. ಪ್ರಜ್ಞಾಳ ಮದುವೆಯ ನಂತರ ನಡೆಯುತ್ತಿರುವ ಸಂಭ್ರಮ ಮನೆಯ ತುಂಬ ಸಂಭ್ರಮ ಕಾಣುತ್ತಿತ್ತು. ಪಾಪು, ನಾಳೆ ಅರಿಶಿನ ಶಾಸ್ತ್ರ ಇರುತ್ತೆ, ಆಮೇಲೆ ನೀನು ಹೊರಗೆ ಹೋಗೋ ಹಾಗಿಲ್ಲ, ಏನೇ ಕೆಲಸ ಇದ್ರೂ ಇವತ್ತೇ ಮುಗಿಸಿಬಿಡು ಎಂದಳು ಪ್ರಜ್ಞಾ. ಸಾತ್ವಿಕ್ ಹೊರಗಡೆ ಹೋಗೋದು ನೋಡಿ. ಇಲ್ಲ ಅಕ್ಕ, ನಾನು ಒಂದು ವಾರ ರಜೆ ತಗೊಂಡಿದ್ದೀನಿ, ಇವತ್ತು ನನ್ನ ಕೊಲೀಗ್ಸ್ಗೆಲ್ಲ ಮದುವೆಗೆ ಹೇಳಿ ಬರ್ತೀನಿ ಅಷ್ಟೇ, ಇನ್ನೆಲ್ಲೂ ಹೋಗೋಲ್ಲ ಎಂದ ಸಾತ್ವಿಕ್ ಸ್ಟೇಷನ್ ಕಡೆ ಹೋದನು. ಪ್ರಜ್ಞಾ ಸುಹಾಸ್ಗೆ, ನಿಮ್ಮ ಅತ್ತೆ ಮಾವಗೆಲ್ಲ ಇವತ್ತೇ ಬರೋಕೆ ಹೇಳಿಬಿಡು, ಮನೆಯವರೇ ತಡ ಮಾಡಿದರೆ ಹೇಗೆ ಹೇಳು, ನಾಳೆ ಮಂಟಪಕ್ಕೆ ಹೋಗಬೇಕು ಎಂದರು ಅರ್ಪಿತಾ ಮಗಳ ಬಳಿ. ಅವರೆಲ್ಲ ಸಂಜೆ ಬರ್ತಾರೆ ಬಿಡಮ್ಮ, ಸುಹಾಸ್ ಸಿಂಚನ ಮನೆಯವರಿಗೆಲ್ಲ ಇರೋಕ್ಕೆ ವ್ಯವಸ್ಥೆಯಾಗಿದೆ ಅಂತ ನೋಡೋಕ್ಕೆ ಹೋದರು, ಈಗ ಬರೋದು ಎಂದಳು. ಸರಿ, ನೀನು ಹೆಚ್ಚು ಓಡಾಡಬೇಡ, ರೆಸ್ಟ್ ಮಾಡು, ಮನೆಯಲ್ಲಿ ಜನ ಇದ್ದಾರೆ ನೋಡ್ಕೊಳ್ತಾರೆ, ಹುಷಾರಾಗಿ ಓಡಾಡು
ಎಂದರು ಮಗಳ ಬಸುರಿ ಎಂಬ ಕಾಳಜಿ. ಅಲ್ಲಿಗೆ ಬಂದ ರವೀಂದ್ರರವರು, ನಿರುಪಮ, ಎಲ್ಲರಿಗೂ ಪತ್ರಿಕೆ ಕೊಟ್ಟಿದ್ದೀರಾ? ಭಾನುಗೆ ಕೊಟ್ಟಿಲ್ವಾ? ಅವಳು ಬರ್ತಾಳೋ ಇಲ್ವೋ ಒಂದು ಸಾರಿ ಹೇಳಿ ಬಾರಮ್ಮ, ಅವಳು ಮೊದಲೇ ಮುಂಗೋಪಿ ಮನೆ ಮಗಳು, ಮದುವೆಗೆ ಬರೋಲ್ಲ ಅಂದರೆ ಏನು ಚೆಂದ ಇರುತ್ತೆ ಎಂದರು ಭಾನುಮತಿ ಈ ಕಡೆ ಬರುವುದಿಲ್ಲ ಎಂಬ ಗೊಂದಲದಿಂದ. ಅಪ್ಪ, ಅವಳೇನು ದೂರದ ಸಂಬಂಧಿ ಅಲ್ಲ, ಈ ಮನೆಯವಳೆ ತಾನೇ, ಅವಳಿಗೆ ಪತ್ರಿಕೆ ಕೊಟ್ಟು ಹೇಳಬೇಕಾ? ಅವಳೇ ಬಂದು ನಿಂತು ಎಲ್ಲ ಮಾಡಬೇಕು, ಮಕ್ಕಳು ಮದುವೆಗೆ ಬಂದರೂ ಅವಳ ದಿಮಾಗ್ ಕಡಿಮೆ ಆಗಿಲ್ಲ ಎಂದರು. ಅಶೋಕ್ ಅವರಿಗೆ ಓಲೈಸುವಿಕೆ ಇಡಿಸದು. ರೀ, ಹಾಗಂದ್ರೆ ಆಗುತ್ತಾ? ನಿಮಗೆ ಯಾವಾಗಲೂ ಕೋಪ, ಸುಮ್ಮನೆ ರೀ, ಮದುವೆ ನಮ್ಮ ಮಗಂದೇ ಅಲ್ವಾ, ಕರೆದ್ರೆ ಏನು ತಪ್ಪು ಬಿಡಿ ಎಂದವರು ಸ್ವಲ್ಪ ಮದುವೆ ಕಾರ್ಡ್ ತಂದು, ನೀವು ಬೇಡ, ರಮೇಶ್ ಬಾವನ ಮತ್ತೆ ಸನ್ನಿಧಿನ ಹೋಗಿ ಕೊಟ್ಟು ಕರೆದು ಬರೋಕೆ ಹೇಳ್ತೀನಿ ಎಂದರು ಅಶೋಕ್ರವರ ಕೋಪ ತಿಳಿದಿದ್ದರಿಂದ. ಬಾವ, ಭಾನು ಮನೆಗೆ ಹೋಗಿ ಮದುವೆಗೆ ಕರೆದು ಬನ್ನಿ, ಹಾಗೆ ಕಲ್ಯಾಣಿಗೂ ಫೋನ್ ಮಾಡಿ ತಿಳಿಸಿ ಎಂದವರು. ಸನ್ನಿಧಿ ಬಾ, ನೀನು ಹೋಗು ಸಾತು ಪರವಾಗಿ ಎಂದರು ನಿರುಪಮ. ಒಲ್ಲ ಮನಸ್ಸಿನಲ್ಲಿ ಬಾಮ ಮನೆಗೆ ಹೊರಟಲು ಸನ್ನಿಧಿ.
ತಂದೆ ತಾಯಿಯ ಕಳಿಸಿ ಬಂದು ಕುಳಿತಳು ಪ್ರಣತಿ. ಅಲ್ಲ ನೋಡ್ರಿ, ನನ್ನ ತಂಗಿ ಮದುವೆಗೆ ನಾನು ಹೊರಗಿನವಳಾಗಿದ್ದೀನಿ, ಮದುವೆ ಹತ್ರ ಬಂದಾಗ ಬನ್ನಿ ಅಂತಾರೆ, ಯಾಕೆ ಮದುವೆ ದಿನನೇ ಬಾ ಅನ್ಬೇಕಿತ್ತು ಎಂದಳು ತನ್ನ ಕರೆಯದೆ ಮಾತುಕತೆ ಮಾಡಿದಾರೆಂದು. ಈಗಲೂ ನೀನು ಮದುವೆ ದಿನವೇ ಹೋಗು ಪ್ರಣು, ಯಾರು ಬೇಡ ಅಂದವರು, ಬೇಗ ಹೋಗಿ ಏನು ಮಾಡ್ತೀಯಾ ಹೆಂಡತಿಯ ಕಾಲೆಳೆದನು ಸಮರ್ಥ್. ಸಮರ್ಥ್, ನೀವು ನನ್ನ ರೇಗಿಸಬೇಡಿ, ಮನೆ ಮಗಳಿಗೆ ಈಗಲೇ ಹೇಳುವುದು ನಿಮಗೇನು ಅನಿಸ್ತಿಲ್ವಾ, ನಾವು ಅಷ್ಟು ಬೇಡವಾದವರಾ ಎಂದ ಪ್ರಣತಿಗೆ ಬೇಕಂತಲೇ ದೂರ ಉಳಿಸಿದರು ಅನಿಸಿತ್ತು. ಪ್ರಣು, ಮಾವ ಹೇಳಿದ್ರು ತಾನೇ
ಆತುರ ಆತುರವಾಗಿ ಎಲ್ಲ ಆಯ್ತು ಅಂತ, ಈಗೇನು ಇವತ್ತೇ ಹೋಗಬೇಡ ಅನ್ನೋಲ್ಲ ನಾನು ಎಂದವನೇ ಮದುವೆ ಕಾರ್ಡ್ ನೋಡ್ತಿದ್ದ. ಇನ್ನು ನಾನು ಏನು ರೆಡಿನೇ ಮಾಡ್ಕೊಂಡಿಲ್ಲ, ಇವತ್ತು ಹೋಗಿ ಏನು ಮಾಡಲಿ, ನಾಡಿದ್ದು ಏನೋ ಅವರ ತಮ್ಮಂದು ಮದುವೆ ಇದೆಯಲ್ಲ, ಆಗ ಹೋಗ್ತೀನಿ ಬಿಡಿ ಎಂದಳು ಮದುವೆ ಮೇಕಪ್ ಬಗ್ಗೆ ಯೋಚಿಸುತ್ತಾ. ಸರಿ ಎಂದವನು ಮದುವೆಯ ಕಾರ್ಡ್ ತೆಗೆದು ನೋಡ್ತಿದ್ದ. ಹುಡುಗರ ಹೆಸರು ನೋಡಿದ ಸಮರ್ಥ್ ಕಂಗಳು ತುಂಬಿತು. ತನ್ನ ಪ್ರೀತಿಯ ಕುಟುಂಬದ ಆಮಂತ್ರಣ ಪತ್ರಿಕೆ ಮೂರನೇ ಅವರಿಂದ ಸಿಕ್ಕಿತ್ತು ಅವನಿಗೆ ಬೇಸರುಂಟು ಮಾಡಿತು. ಕೊಡಿ ಸಮರ್ಥ್, ಇಲ್ಲಿ ಹುಡುಗ ಯಾರು ನಾನು ನೋಡ್ತೀನಿ ಎಂದು ಸಮರ್ಥ್ ಕೈಯಿಂದ ಕಿತ್ತುಕೊಂಡಳು ಪ್ರಣತಿ. ಸಮರ್ಥ್, ಇದೇ ನೋಡ್ತಿದ್ದೀನಿ, ನಾನು ನನ್ನ ತಂಗಿ ಮದುವೆ ಆಗ್ತಿರೋದು ಅಭಿಮನ್ಯುನಾ ಅಂದರೆ ಜೀವಿತ ಎಂದಳು ಗಾಬರಿಯಿಂದ, ತಾನೇನು ನೋಡುತ್ತಿರುವೆ ಎಂದು ನಂಬಲಾಗದೆ. ಹೌದು ಪ್ರಣು, ನಾನು ಮಾಡಿದ ತಪ್ಪಿಗೆ ನನ್ನ ತಂಗಿಗೆ ಶಿಕ್ಷೆ ಬಿಡು, ಎಲ್ಲ ಹಣೆ ಬರಹ. ನಾವಿಲ್ಲಿ ಸಂಜು ಮನೆಯವರಾಗಿ ಅಷ್ಟೇ ಯೋಚನೆ ಮಾಡಬೇಕು, ಹುಡುಗಿ ಕಡೆಯಿಂದ ಮದುವೆಗೆ ಹೋಗಿ ಬರೋಣ, ವರ್ಮ ಮನೆಯವರಾಗಿ ಅಲ್ಲ ಎಂದನು ತುಂಬಿದ ಕಣ್ಣು ಒರೆಸುತ್ತಾ. ಸಂಜು ನನ್ನ ತಂಗಿ ಅಂತ ಗೊತ್ತಾದ್ರೆ ಅಭಿ ಏನಾದರೂ ಮದುವೆ ನಿಲ್ಲಿಸಿದ್ರೆ ಏನು ಮಾಡೋದು, ಈ ಮದುವೆ ಮುಗಿಯೋವರೆಗೂ ಹೋಗೋದೇ ಬೇಡ ಎಂದಳು ಮತ್ತೆ ತಂದೆಯಿಂದ ತಿರಸ್ಕಾರ ಪಡೆಯಲು ಇಚ್ಛಿಸದೆ. ಆ ಥರ ಏನಾಗೋಲ್ಲ ಪ್ರಣು, ನಮ್ಮ ಮನೆಯವರು ಇನ್ನೊಬ್ರು ಜೀವನ ಹಾಳು ಮಾಡೋರಲ್ಲ, ಹೇಗೋ ಇಬ್ಬರ ಮದುವೆಗೆ 5 ದಿನ ಅಷ್ಟೇ ಇರೋದು. ಸಂಜು ಅಕ್ಕ ಭಾವನಾಗಿ ಹೋಗಿ ಬರೋಣ, ಮತ್ತೆ ಅವರನ್ನೆಲ್ಲ ನೋಡುವ ಅವಕಾಶ ಸಿಗೋಲ್ಲ ಅನ್ಕೊಂಡಿದ್ದೆ, ಹೇಗೋ ಈ ರೀತಿಯಾದರೂ ಅವರ ನೋಡ್ತೀನಿ ಎಂದನು ತನ್ನ ಕುಟುಂಬವ ಕಣ್ತುಂಬಿಕೊಳ್ಳಲು. ಹ್ಞೂ ಸರಿ ಸರಿ ರೀ ಎಂದಳಾದರೂ ಅಭಿಮನ್ಯುಗೆ ಸಂಜನ ಮದುವೆ ಮಾಡಲು ಇಷ್ಟ ಇರಲಿಲ್ಲ. ಪ್ರಣತಿಗೆ ನನ್ನೇ ಅವಮಾನ ಮಾಡಿದ ಅವನಿಗೂ ಅವಮಾನ ಮಾಡಿ ಮರ್ಯಾದೆ ತೆಗಿಬೇಕು ಎಂದು ಯೋಚಿಸುತ್ತಿದ್ದಳು ಪ್ರಣತಿ. ಇತ್ತ ಭಾನುಮತಿ ಮನೆಗೆ ಬಂದರು ಸನ್ನಿಧಿ ರಮೇಶ್ ಅಭಿಯ ಪರವಾಗಿ, ರಮೇಶ್ ಸಾತ್ವಿಕ್ ಪರವಾಗಿ ಸನ್ನಿಧಿ ಹೋಗಿದ್ದರು. ಸನ್ನಿಧಿಗೆ ಇಷ್ಟವಿಲ್ಲದಿದ್ದರೂ ನರಸಿಂಹರವರು ಇಲ್ಲಿ ಬಂದ್ರೆ ಭಾನು ಅಂಗಿಸುವರು ಎಂದು ತಾನೇ ಬಂದಿದ್ದಳು. ಭಾನುಮತಿ ತರಕಾರಿ ಸಿಪ್ಪೆ ಬಡಿಸುತ್ತಾ ವರುಣ್ ಬಳಿ ಕೆಲವು ವಿಚಾರ ಚರ್ಚಿಸುತ್ತಿದ್ದರು. ವರುಣ್ ಫೈಲ್ ನೋಡ್ತಿದ್ದ. ವರು, ಆ ಸಿಟಿ ಹೊರಗಿರುವ ನಮ್ಮ ಸೈಟ್ ಹತ್ರ ಹೋಗಿ ಬಾರೋ, ಜಾಸ್ತಿ ರೇಟ್ ಬರುವುದಾದ್ರೆ ಮಾರೋಣ, ಅಲ್ಲೇನೋ ಅಷ್ಟು ಅನುಕೂಲಗಳು ಇಲ್ಲ ಎಂದರು ಭಾನು. ಮಗ ಪೊಲೀಸ್, ಕಷ್ಟವಾಗೋದಿಲ್ಲ ಎಂದು. ನೋಡೋಣ, ನಿಧಾನವಾಗಿ ಹೋದ್ರೆ ಆಯ್ತು ಬಿಡಮ್ಮ ಎಂದನು. ಸದ್ಯಕ್ಕೆ ಅವನಿಗೆ ಎಲ್ಲಿಯೂ ಆಸಕ್ತಿ ಇರಲಿಲ್ಲ. ನೀನು ಹೀಗೆ ಬರೀ ಕೇಸ್ ಸ್ಟೇಷನ್ ಅಂತ ಇದ್ರೆ ಮದುವೆ ಆಗೋದು ಯಾವಾಗ, ನಾನು ಮೊಮ್ಮಕ್ಕಳು ಆಡಿಸೋದು ಯಾವಾಗ ಎಂದರು ವರುಣ್ ಮದುವೆ ಆಗ್ಲಿ ಎಂದು.
ಈಗಲೇ ಎಂತ ಮದುವೆನಮ್ಮ, ಹುಡುಗಿ ಹುಡುಕು ಮೊದಲು, ಆಮೇಲೆ ಯೋಚನೆ ಮಾಡೋಣ ಎಂದನು. ರಾತ್ರಿಯಿಂದ ಒಳಗೊಳಗೆ ತನ್ನ ಪ್ರೀತಿ ನೆನೆದು ನೋವು ಪಡುತ್ತಿದ್ದನು. ವರುಣ್, ನನ್ನ ಸ್ನೇಹಿತೆ ಕಲಾ ಮಗಳು ಫಾರಿನಲ್ಲಿ ಓದಿ ಬಂದಿದ್ದಾಳೆ, ನೀನೊಂದು ಸಾರಿ ಮೀಟಾಗಿ ಮಾತಾಡು ಎಂದರು. ಭಾನುಮತಿ ಮಗ ಒಪ್ಪಿದ್ರೆ ಮದುವೆ ಮಾಡುವ ಎಂದು. ಸರಿ ಅಮ್ಮ, ನಾಳೆ ಮಾಡ್ತೀನಿ ಎಂದ ವರುಣ್. ಅವನಿಗೆ ಮಾತನಾಡಲು ಮನಸ್ಸಿರಲಿಲ್ಲ, ಅದಕ್ಕೆ ಸುಮ್ಮನೆ ತಲೆ ಆಡಿಸಿ ತಿರುಗಿದ. ಅವನ ಮುಂದೆ ಸನ್ನಿಧಿ ಕಣ್ಣು ತುಂಬಿಕೊಂಡು ನಿಂತಿದ್ದಳು. ರಮೇಶ್ ಸನ್ನಿಧಿ ನೋಡಿದ ಭಾನು, ಅರೆ ಅಣ್ಣ, ನೀನೇನಿಲ್ಲಿ, ಬನ್ನಿ ಕೂತ್ಕೊಳ್ಳಿ. ಏನು ಮೇಡಮ್, ನಮ್ಮ ಮನೆವರೆಗೂ ಬಂದಿದ್ದಾರೆ ಎಂದರು ಭಾನು ಇಬ್ಬರನ್ನು ಬರಮಾಡಿಕೊಂಡು. ವರುಣ್ ರಮೇಶ್ಗೆ ಚಿಕ್ಕ ನಗು ನೀಡಿದ. ಹೇಗಿದ್ಯಾ ಭಾನು, ಮನೆಯಲ್ಲಿ ಮಕ್ಕಳ ಮದುವೆ ನಡೀತಿದೆ, ಮನೆ ಮಗಳಾಗಿ ನೀನು ಬರಲಿಲ್ಲ ಅಂದ್ರೆ ಹೇಗಮ್ಮ ಅಂದರು ರಮೇಶ್ ತಾಳ್ಮೆಯಿಂದ ಕರೆದು. ನನಗೆ ಅಲ್ಲಿ ಯಾವ ಮರ್ಯಾದೆ ಇದೆ ಅಂತ ಬರಲಿ ಬಿಡಣ್ಣ, ಎಲ್ಲ ದೊಡ್ಡವರಾಗಿದ್ದಾರೆ, ನನ್ನ ಮಾತು ಏನು ನಡೆಯುತ್ತೆ, ಅಲ್ಲಿ ನೀವುಗಳೇ ಇದ್ದೀರಲ್ಲ ಸಾಕು ಬಿಡು ಎಂದರು ಅಭಿಯ ಮಾತು ನೆನೆದು. ಮಕ್ಕಳು ಮಾತಿಗೆಲ್ಲ ತಲೆ ಕೆಡಿಸ್ಕೊಳ್ತೀಯ ಭಾನು ಎಂದವರು. ನನಗೆ ಕಲ್ಯಾಣ್ ನಂಬರ್ ಕೊಡು, ಇಲ್ಲ ನೀನೇ ಫೋನ್ ಮಾಡಿ ಕೊಡಮ್ಮ, ಅವಳನ್ನು ಕರಿಬೇಕು, ಇಬ್ಬರು ಮಕ್ಕಳ ಮದುವೆ ನಡೀತಿದೆ, ಎಲ್ಲರೂ ಇದ್ರೇನೆ ಚೆಂದ ಎಂದರು. ಈ ರೀತಿನಾದರೂ ಎಲ್ಲರೂ ಒಂದಾಗಲಿ ಎಂದು. ಸದ್ಯ ನಿನಗಾದರೂ ಅಕ್ಕ ನೆನಪಾಯ್ತಲ್ಲ, ಅದೇ ಖುಷಿ, ಇರು ಎಂದವರು ರೂಮ್ಗೆ ಹೋಗಿ ಮೊಬೈಲ್ ತಂದು ಕಲ್ಯಾಣಿಗೆ ಫೋನ್ ಮಾಡಿ ರಮೇಶರಿಗೆ ಕೊಟ್ಟವರು ಅವರ ಜೊತೆ ಹೊರ ನಡೆದರು, ಏನು ಮಾತನಾಡುವರೆಂದು ತಿಳಿಯಲು. ಸನ್ನಿಧಿ ಆಗಾಗ ವರುಣ್ ಕಡೆ ನೋಡುತ್ತಿದ್ದಳು. ಅವನು ಮಾತ್ರ ಸುಮ್ಮನೆ ಫೈಲ್ ನೋಡ್ತಿದ್ದವನು ಫೈಲ್ ಮುಚ್ಚಿ ಕಿಚನ್ಗೆ ಹೋಗಿ ಟೀ ಮಾಡಿ ತಂದುಕೊಟ್ಟ. Thanks Varun ಎಂದಳು ಸನ್ನಿಧಿ ಟೀ ಇರುತ್ತ. ವರುಣ್ ಬದಲು ನೀಡದೆ ಅವಳ ಕಡೆ ನೋಡದೆ ಸುಮ್ಮನೆ ರೂಮ್ಗೆ ಹೋದನು. ಸನ್ನಿಧಿ ತನ್ನ ಬಗ್ಗೆ ಗಮನವೇ ಇಲ್ಲ, ಇನ್ನೊಬ್ಬಳು ಸಿಕ್ಕಿದಾಳಲ್ಲ ಎಂದು ಅಪಾರ್ಥ ಮಾಡಿಕೊಂಡಳು. ಇತ್ತ ರೂಮ್ಗೆ ಬಂದ ವರುಣ್ ಮೌನವಾಗಿ ದುಃಖಿಸುತ್ತಿದ್ದ. ಅವನ ನೋವು ಕೇಳಲು ಯಾರೂ ಇರದೆ. ಇತ್ತ ಕಡೆ ಅಶೋಕ್, ರಮೇಶ್ ಬೇಗ ಬನ್ರೋ, ನಿಮ್ಮಪ್ಪ ಎದ್ದೇಳ್ತಿಲ್ಲ ಒಂದೇ ಸಮನೆ ಕಿರುಚುತ್ತಿದ್ದರು ಸುಮಿತ್ರಾದೇವಿ. ಅಮ್ಮ ಏನಾಯ್ತು ಎಂದರು. ಆಗ ತಾನೇ ಎದ್ದು ಹೊರ ಬಂದ ರಮೇಶ್. ರಮೇಶ್, ನಿಮ್ಮಪ್ಪ ಎದೆ ಮೇಲೆ ಕೈ ಇಟ್ಕೊಂಡು ಮಲಗಿದ್ದಾರೆ ಕಣೋ, ಎದ್ದೇಳ್ತಿಲ್ಲ, ಬೇಗ ಬನ್ರೋ ಎಂದರು ಅಳುತ್ತಾ. ಕತೆ ಮುಂದುವರಿಯುತ್ತದೆ.